ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತು ಆಸೆ ಸೀರಿಯಲ್ನ ಪೂರ್ತಿ ಸಂಚಿಕೆನ ನೋಡೋಣ. ಯಾರ್ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ತಿಳ್ಕೊತೀನಿ. ಛಾಯಾ ಮತ್ತು ಮನೋಜ್ ನಡುವಿನ ಎಲ್ಲ ಸತ್ಯ ಕೂಡ ಸೂರ್ಯನ ಕೈಲಿ ಛಾಯಾ ಹೇಳ್ತಾರೆ. ಇಷ್ಟೊಂದು ನಡೆದಿದೆಯಾ ನಿಮ್ಮ ಮಧ್ಯೆ, ನನಗೆ ಗೊತ್ತೇ ಇಲ್ವಲ್ಲ ಮೇಡಮ್, ನೀವು ಹೇಳೋದಲ್ವಾ ಅಂತ ಹೇಳ್ತಾರೆ. ನೀವೀಗ ಒಂದು ಕೆಲಸ ಮಾಡಬೇಕು, ನೀವು ನಮ್ಮ ಮನೆಗೆ ಬರಬೇಕು ಅಂತ ಹೇಳ್ತಾರೆ. ಅಯ್ಯೋ ಇಲ್ಲಪ್ಪ, ನನ್ನ ಸಾಯಿಸೇ ಬಿಡ್ತಾರೆ, ನಾನು ಬರಲ್ಲ ಸೂರ್ಯ ಅಂತ ಹೇಳ್ತಾರೆ. ನಾನಿದ್ದೀನಿ ನಿಮ್ಮ ಜೊತೆ, ನಾನು ನಿಮ್ಮನ್ನು ಕಾಪಾಡ್ತೀನಿ, ನಿಮ್ಮ ಮೈ ಮೇಲೆ ಒಂದೇ ಏಟು ಬೀಳ್ದಂಗೆ ನಾನು ನೋಡ್ಕೊತೀನಿ, ಬನ್ನಿ ಅಂತ ಹೇಳ್ತಾರೆ. ಹಾಂ ಸರಿ ಆಯಿತು, ಬನ್ನಿ ಹೋಗೋಣ, ಒಂದು 5 ನಿಮಿಷ ಇರಿ ಅಂತ ಹೇಳ್ಬಿಟ್ಟೆ ಹೋಗ್ತಾರೆ ಛಾಯಾ. ಅಯ್ಯೋ ಮಂಗ್ಯ, ಇಷ್ಟೊಂದು ನೀನು ಆಟ ಆಡಿದ್ಯಾ, ಇಷ್ಟೊಂದು ಹೀಗೆಲ್ಲ ಕ್ರಿಮಿನಲ್ ಬುದ್ಧಿ ಯೂಸ್ ಮಾಡಿದ್ಯಾ ನೀನು, ಬರ್ತಾಯಿದ್ದೀನಿ ತಡಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಸೂರ್ಯ ಬರ್ತಾರೆ. ಇನ್ನೊಂದು ಕಡೆ ಮೀನಾ ಫೋನಲ್ಲಿ ಮಾತಾಡಿಕೊಂಡು ಅವರ ಅಮ್ಮನ ಜೊತೆ ಮಾತಾಡ್ತಾ ಇರ್ತಾಳೆ. ಅವರ ಅಮ್ಮಂಗೆ ನಡೆದಿದ್ದ ವಿಷಯ ಎಲ್ಲನೂ ಹೇಳ್ತಿರ್ತಾರೆ. ಹ್ಞೂನಮ್ಮ, 30 ಲಕ್ಷ ಹೋಗಿರೋದು ಅವರಪ್ಪ ಕೊಟ್ಟಿದ್ರಂತೆ ಅಂತ ಎಲ್ಲ ಹೇಳ್ತಿರ್ತಾರೆ. ಆಗ ಶಾಂತಿಯವರು ಏಯ್ ಏಯ್ ಅಂತ ಕೂಗ್ತಾನೆ ಇರ್ತಾರೆ. ಬಂದೆ ಅತ್ತೆ ಬಂದೆ ಅತ್ತೆ ಅಂತ ಹೇಳ್ತಾರೆ. ಪದೇ ಪದೇ ಕೂಗ್ತಾನೆ ಇರ್ತಾರೆ. ಏನು ಏನು ಅಂದ್ಕೊಂಡಿದ್ಯಾ ನೀನು, ಹಾಂ ಹೋಗು ನೀರು ತಬರೋಕೆ ಒಂದು ಲೋಟ ಅಂತ ಹೇಳ್ತಾರೆ. ಏನು ಕಂಡೋರ್ ಮನೆ ವಿಷಯನ ಚೆನ್ನಾಗಿ ಹೇಳೋದು ಅಭ್ಯಾಸ ಆಗಿದೆಯಾ ಅನಿಸುತ್ತೆ, ಅದು ಹೇಳಲಿಲ್ಲ ಅಂತಂದರೆ ನಿಂಗೆ ತಿಂದಿದ್ದು ಹರಗದೇ ಇಲ್ಲ ಅಲ್ವಾ? ನನ್ನ ಸೊಸೆ ನೋಡಿ ಕಲ್ತ್ಕೊಳ್ಳಮ್ಮ ನೀನು, ಏನು ಗಂಡನ ಮನೆ ವಿಷಯನ ಅಪ್ಪನ ಮನೆಗೆ ಚಾಚು ತಪ್ಪದೆ ಹೇಳ್ತಾನೆ ಹೇಳಿದ್ರೆ ನಿನಗೆ ಸ್ವಲ್ಪ ಸಮಾಧಾನ ಅಲ್ವಾ? ಕಂಡೋರ್ ಮನೆ ವಿಷಯನ ನನ್ನ ಸೊಸೆ ನೋಡಿ ಕಲ್ತ್ಕೊ, ಅವಳು ಹೆಂಗೆ ಚಿನ್ನ ಚಿನ್ನ ಇದ್ದಂಗೆ ಇದ್ದಾಳೆ ಅಂತ ಹೇಳ್ತಾಳೆ. ರೋಹಿಣಿ ಅದೇ ಟೈಮ್ಗೆ ಬರ್ತಾಳೆ. ಏನತ್ತೆ ಏನೋ ಏನೋ ಬೈತಿದ್ದೀರಾ ಅಂತ ಹೇಳ್ತಾರೆ. ಇಲ್ಲಮ್ಮ, ಒಬ್ರು ಇರ್ತಾರೆ ಗಂಡನ ಮನೆ ವಿಷಯ ಎಲ್ಲನೂ ಅವ್ರ ಅಪ್ಪನ ಮನೆಗೆ ತಾನೋಗಿ ಹೇಳೋದು, ಹೇಳಿಲ್ಲ ಅಂತಂದರೆ ಅವರಿಗೆ ಸಮಾಧಾನ ಇರಲ್ಲ. ಕಂಡವ್ರ ವಿಷಯನ ಹೇಳ್ಕೊಂಡು ಮಾತಾಡೋದ್ರಲ್ಲಿ ಅವ್ರಿಗೆ ತುಂಬ ತೃಪ್ತಿ ಸಿಗುತ್ತೆ. ಸ್ವಲ್ಪ ಅವ್ರವ್ರದನ್ನ ನೋಡ್ಕೋಬೇಕು, ಆಮೇಲೆ ಬೇರೆಯವ್ರ ಬಗ್ಗೆ ಮಾತಾಡಬೇಕು ಅಂತ ಬೈತಾ ಇರ್ತಾಳೆ. ಅದೇ ಟೈಮ್ಗೆ ಸೂರ್ಯ ಕೂಡ ಮನೆಗೆ ಬರ್ತಾನೆ. ಸೂರ್ಯಂಗೆ ತಗೊಳ್ಳಿ ನೀರು ಅಂತಾಳೆ. ಏನು ಬೇಡಮ್ಮ ಹೇಳು, ನಾನು ತೊಗೋತೀನಿ, ಹೆಂಗೆ ಕುಡಿತೀನಿ ಅಂತ ಹೇಳ್ತಾರೆ. ಸ್ವಲ್ಪ ಸೂರ್ಯ ಬಹಳ ಕೋಪದಲ್ಲಿ ಗಂಭೀರವಾಗಿ ನಿಂತಿರ್ತಾನೆ. ಆ ಮನೋಜ್ ಮತ್ತು ರೋಹಿಣಿ ಅವ್ರ ಕಡೆನೇ ನೋಡ್ತಾ ಇರ್ತಾನೆ. ಬಟ್ ಅವ್ರಿಗೆ ಗೊತ್ತಿರಲ್ಲ, ಏನಿದು ಹಿಂಗೆ ನೋಡ್ತಿದ್ದೀನಿ, ಏನು ಹಂಗೆ ನೋಡ್ತಿದ್ಯಾ ನಿಮ್ಮ ನಮ್ಮನ್ನ ಅಂತ ಹೇಳ್ತಾಳೆ. ಆಗ ರೋಹಿಣಿ ಕೂಡ, ಹೌದು ಸೂರ್ಯ, ಏನಿದು ನಮ್ಮನ್ನು ಹೀಗೆ ಕೆಕ್ಕರ್ಸ್ಕೊಂಡು ನೋಡ್ತಿದ್ದೀರಾ, ನಮಗೇನು ದೃಷ್ಟಿ ಆಗಲ್ವಾ ಅಂತ. ಹಾಂ ಹೌದೌದು, ನಮಗೇನು ದೃಷ್ಟಿ ಆಗಲ್ವಾ ಅಂತ ಹೇಳ್ತಾರೆ. ಆ ಮಂಗ್ಯನ ನೋಡ್ತಿದ್ದೆಮ್ಮ ನಿನ್ನಲ್ಲ ಅಂತ ಹೇಳ್ತಾರೆ. ಆ ಮಂಗ್ಯ ಲೋಫರ್ ಲಫಂಗ ನನ್ನ ಮಗ ಅಂತ ಹೇಳ್ತಾರೆ. ಏನು ರೀ ಸರಿಯಾಗಿ ಮಾತಾಡಿ ನೀವು ಅಂತ ಹೇಳ್ತಾರೆ. ಆಗ ಮೀನವರು, ನನ್ನ ಗಂಡ ಏನಂದರು ನಿಮ್ಮನ್ನೇನಾರ ಬೈಯಕ್ಕೆ ಬಂದಿದ್ದಾನೆ, ನಿಮ್ಮನ್ನೆಲ್ಲ ಬೈತಿರೋದು ಅವ್ರನ್ನ ಬೈತಿರೋದು ಅಂತ. ಸುಮ್ಮನಿರಲೇ, ಈ ಗುಂಗ್ರು ಮೇಲೆ ಇದ್ದಾಳಲ್ಲ ಇವಳು, ಏನು ಕಲ್ತಿದ್ದಾಳೆ, ಮನೆ ಹಾಳು ಬುದ್ಧಿ, ಏಕೆ ನಿಮ್ಮ ಬಣ್ಣ ಎಲ್ಲ ಬಯಲು ಮಾಡ್ತೀನಿ ಗುಂಗ್ರು ಮೇಲೆ, ಅವತ್ತು ನನಗೂ ನಿನಗೂ ಆಗಿದ್ದು ಒಪ್ಪಂದ ಯಾರಿಗೂ ಗೊತ್ತಿರಲಿಲ್ಲ ಅಂತ ಹೇಳಿ. ಏನು ರೀ ಒಪ್ಪಂದ ಅಂತ ಕೇಳ್ತಾರೆ. ನನಗೂ ಅವ್ರಿಗೂ ಸೀಕ್ರೆಟಾಗಿ ಒಂದು ಒಪ್ಪಂದ ಆಗಿದೆ, ಅದ್ರ ಬಗ್ಗೆ ಎಲ್ರಿಗೂ ಗೊತ್ತಾಗಬೇಕು. ಓಪನ್ ಚಾಲೆಂಜ್ ಮಾಡಿದ್ಲು, ನಾನಿವತ್ತು ಓಪನಾಗಿ ಎಲ್ಲರಿಗೂ ಇದು ತೋರಿಸ್ತೀನಿ ನೋಡಿ. ಇವಾಗ ಈ ಗುಂಗುರು ಮೇಲೆ ಇದ್ದಾಳಲ್ಲ ಅವಳ ಬಣ್ಣ ಬಯಲು ಮಾಡ್ತೀನಿ, ಇನ್ನೊಂದು 10 ನಿಮಿಷಕ್ಕೆ ನೋಡಿ ನೀವು ಮೈಲಿ ಬೆವರು ಸುರಿಸ್ತೀನಿ. ಮಾಡಬಾರ್ದನ್ನೆಲ್ಲ ಮಾಡಿ ಇಲ್ಲಿ ಬಂದು ನಿಂತಿದ್ದೀರಾ, ಮನೆ ಹಾಳು ಬುದ್ಧಿ ಯಾವತ್ತಿಂದ ಬಂದಿತ್ತು ನಿಮಗೆ? ನಮ್ಮ ಅಣ್ಣನ ಬಾಳಲ್ಲಿ ಬಂದು ಅವನ ಬಾಳನ್ನೇ ಸರ್ವನಾಶ ಮಾಡಿದ್ದೀರಾ. ಯಾರ್ಯಾರು ಹೆಂಗೆ ಹೆಂಗೆ ದುಡ್ಡು ಕಳೆದ್ರಿ ಅನ್ನೋದು ನನಗೆ ಗೊತ್ತು. ನಮ್ಮ ಅಪ್ಪ ಕಷ್ಟಪಟ್ಟು ದುಡ್ದಿದ್ರು 30 ವರ್ಷ, ಆ ದುಡ್ಡನ್ನ ನಿನಗೆ ಅಂತ ಉದ್ಧಾರ ಆಗಲಿ ಅಂತ ಕೊಟ್ಟಿದ್ರು. ನೋಡಿ ಏನು ಮಾಡಿದಿರಾ ಹೇಳಿ ರೋಹಿಣಿಯವರೇ, ಗುಂಗ್ರಿ ಮೇಲೆ ಏನು ಮಾಡಿದಿರಾ ಅಂತ ಒಪ್ಕೊಂಡ್ರೆ ಸರಿಯಾಯಿತು. ನಾನು ಏನಂತ ಒಪ್ಕೊಳ್ಳಿ, ನಾನೇನು ಮಾಡಿಲ್ಲಪ್ಪ, ನಾವೇನು ತಪ್ಪೇ ಮಾಡಿಲ್ಲ ಅಂದಮೇಲೆ ನಾನು ಯಾಕೆ ಒಪ್ಕೊಳ್ಳಿ ಅಂತಿರ್ತಾಳೆ ರೋಹಿಣಿ. ಏನೋ ಏನಾಗಿದೆಯೋ ನಿನಗೆ ಇವತ್ತು, ಏನು ಒಪ್ಕೋತಾರೋ, ಏನು ನಡೆದಿದೆಯೋ? ಸಕ್ಕರೆ ನೀವು ಸುಮ್ಮನೆ ನಿಂತ್ಕೊಳ್ಳಿ ಸ್ವಲ್ಪ ಹೊತ್ತು, ಏನಾಗಿದೆ ಏನು ಮಾಡ್ದ ಅನ್ನೋದು ನೀವನ್ನ ಬಣ್ಣ ಬಯಲು ಮಾಡ್ತೀನಿ. ಇವನು ಕೊಟ್ಟಿದ್ನಲ್ಲ ಯಾರೋ ಮೋಸ್ಕತಿ ಪ್ರೀತಿ ಮಾಡಿ ದುಡ್ಡು ಹೊತ್ಕೊಂಡು ಹೋದ್ಲು ಅಂತ ಅಂದ್ಲಲ್ಲ, ಅವಳು ಸಿಕ್ಕಿದ್ಲು, ಅವಳ ಹೆಸ್ರೇನೋ ಅಂತ ಹೇಳ್ತಾರೆ. ಹಾಂ, ಅವಳ ಹೆಸರು ಛಾಯಾ ಅಂತ. ಅವಳು ಯಾಕೋ ನೆನೆಸಿದ್ಯಾ ನೀನು ನನಗೆ ಅಂತ ಹೇಳ್ತಾರೆ. ಆ ಛಾಯಾ ಅವಳು ಬೆಂಗಳೂರಿಗೆ ಬಂದಾಯಿತು, ಇದರ ಸತ್ಯ ಎಲ್ಲನೂ ಒಪ್ಕೊಂಡಾಯ್ತು ಅಮ್ಮ ಅಂತ ಹೇಳ್ತಾರೆ. ಏನು ಛಾಯಾ ಬಂದಿದ್ಲ, ಅವಳು ನನಗೆ ಸಿಕ್ಕೇ 1.5 ವರ್ಷ ಆಗೋಯ್ತು, ನಿನಗೆ ಹೇಗೋ ಸಿಕ್ಕಿದ್ಲು ಅಂತ ಹೇಳ್ತಾರೆ. ಅವಳು ಯಾವಾಗಲೂ ಬಂದಾಗಲೂ ನನ್ನ ಗಾಡಿಯಲ್ಲೇ ಓಡಾಡೋದು, ಹಾಗಾಗಿ ನನಗೆ ಗೊತ್ತು ನಿನ್ನ ಬಣ್ಣ ಎಲ್ಲ ಬಯಲಾಗಿದೆ, ನೀನು ಯಾರಿಗೂ ಏನೂ ಮೋಸ ಮಾಡ್ಬೇಕಣ, ಬಟ್ ಇಬ್ಬರು ಏನು ಮಾಡಿದ್ದೀರಾ ಅಂತ ಒಪ್ಕೊಂಡ್ರೆ ಸರಿ ಆಯಿತು ಅಂತ ಹೇಳ್ತಿರ್ತಾರೆ. ಅವರಿಗೆ ತುಂಬ ಭಯ ಆಗ್ತಿರುತ್ತೆ, ಏನಾಗಿದೆಯೋ ಏನೋ ಅಂತ. ಆ 27 ಲಕ್ಷನ ಆ ಹುಡುಗಿ ಹೊತ್ಕೊಂಡು ಹೋಗಿಲ್ಲಮ್ಮ, ಹೊತ್ಕೊಂಡು ಹೋಗಿದ್ರು ಅದಕ್ಕೆ ಸೇರಿಸಿ ಇವಮ್ಮ ಇದ್ರಲ್ಲ ಗುಂಗುರು ಮೇಲೆ ಅದನ್ನೆಲ್ಲ ವಾಪಸ್ಸು ಇಸ್ಕೊಂಡಿದ್ದಾಳೆ ಅಂತ ಹೇಳ್ತಾರೆ. ಎಲ್ರಿಗೂ ಕೂಡ ತುಂಬ ಶಾಕ್ ಆಗುತ್ತೆ. ಅಯ್ಯೋ ನನಗೆ ಛಾಯಾ ಅಂದರೆ ಯಾರು ಅಂತಲೇ ಗೊತ್ತಿಲ್ಲ, ಅವಳು ಎಲ್ಲಿ ಸಿಕ್ಕಿದ್ಲು ಅಂತಲೇ ನಮಗೆ ಗೊತ್ತಿಲ್ಲ ಅಂತ ಹೇಳ್ತಿರ್ತಾಳೆ. ಯಾಕೆ ಗೊತ್ತಿಲ್ಲ? ಗೊತ್ತಿರೋದಕ್ಕೆ ನಿಮಗೆ ಏನು ಗೊತ್ತು ಹೇಳಿ ಅಂತ ಕೇಳ್ತಿರ್ತಾಳೆ ಶಾಂತಿ. ಇಲ್ಲಮ್ಮ ಏನೂ ಇಲ್ಲಮ್ಮ, ಅದೆಲ್ಲ ಏನೂ ನಡೆದಿಲ್ಲಮ್ಮ ಅಂತ ಹೇಳ್ತಾರೆ ಆ ಶಾಂತಿ. ಆಗ ಇವನ್ನೆಲ್ಲ ಕುಡ್ಕೊಂಬಂದಿರಬೇಕು ಅಂತ ಮತ್ತೆ ಪದೇ ಪದೇ ಬೈತಿರ್ತಾನೆ. ನಮ್ಮಪ್ಪ ಕಷ್ಟಪಟ್ಟು ದುಡ್ದಿರಮ್ಮ, ದುಡ್ಡಮ್ಮ ಅದು, ನೀನು ಅಂದರೂ ಈಗಲೂ ಆ ಮೋಜನೆ ನಂಬ್ತೀಯ, ನೀನು ನಿಜ ನಂಬಬೇಕು ಅಂತ ಹೇಳಿದ್ರೆ ಆ ಛಾಯನೇ ಕರ್ಕೊಂಬಂದಿದ್ದೀನಿ ನೋಡು. ಅಮ್ಮ ಛಾಯಮ್ಮ ಬಾರಮ್ಮ, ನೀನು ಎಡಗಾಲು ಇಟ್ಬಿಟ್ಟು ಒಳಗಡೆ ಬಂದು ಇರೋ ಸತ್ಯನೆಲ್ಲ ಹೇಳಮ್ಮ ಫಸ್ಟು, ನೀನು ಅವಳಿಗೆ ಮೋಸ ಮಾಡಿದ್ದೋ ಅವ್ನು ನಿನಗೆ ಮೋಸ ಮಾಡಿದ್ದೋ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಆಗ ಛಾಯನ ಕರ್ಕೊಂಡು ಬಂದಿರ್ತಾನೆ, ಹೊರಗಡೆನೆ ನಿಂತಿರ್ತಾಳೆ. ಆಗ ಛಾಯಾ ಬರ್ತಾರೆ, ಎಲ್ರಿಗೂ ಕೂಡ ಶಾಕ್ ಆಗುತ್ತೆ, ಇವರೇನಾ ಛಾಯಾ ಅಂದರೆ ಅಂತ. ಅಮ್ಮ ಬಾರಮ್ಮ ನೋಡಿ, ನಿನ್ನ ಮಗ ಪ್ರೀತಿಸಿ ಕೈ ಕೊಟ್ಟು ದುಡ್ಡು ತೊಗೊಂಡು ಓಡೋದು ಹುಡುಗಿ ಇವಳೇನೆ, ಇವಳೇ ಛಾಯಾ ಅಂತ ಹೇಳ್ತಾಳೆ. ಛಾಯಾ ನೀನು ಯಾವಾಗ ಬಂದೆ, ನೀನು ಇಲ್ಲಿಗೆ ಯಾಕೆ ಬಂದೆ ಅಂತ ಕೇಳ್ತಾಳೆ. ಯಾಕೆ ಬಂದೆ ಅಂತ ಅಂದರೆ ನೀನು ಯಾವಾಗ ಬಂದೆ, ನೀನು ನನಗೆ ಹೆಂಗೆ ನೀನು ನಮ್ಮ ಮನೆಗೆ ಬರೋಕ್ಕೆ ಧೈರ್ಯ ಎಷ್ಟಿದೆ ನಿನಗೆ ಅಂತ ಹೇಳ್ತಿರ್ತಾಳೆ. ಯಾರು ಅಂತ ಗೊತ್ತಾಗುತ್ತಪ್ಪ ಮನೋಜ, ಈಗ ನೀನು ಅವಳು ಮೋಸ ಮಾಡಿದ, ಅವಳು ನಿನಗೆ ಮೋಸ ಮಾಡಿದ ಅಂತ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಆಗ ರಂಗಣ್ಣವರು ಕೇಳ್ತಾರೆ, ನೀನೇನಮ್ಮ ಅಂತ ಕೇಳ್ತಾರೆ. ಹಾಂ ಅಂದಾಗ ರೋಹಿಣಿ, ಛಾಯಾ ನೀನಾ, ಕೊಡು ನಾನು ಫಸ್ಟು ನಮ್ಮ ದುಡ್ಡೆಲ್ಲನೂ ಕೊಟ್ಬಿಡು ನೀನು, ಆಯಿತಾ, ಫಸ್ಟ್ ನಮ್ಮ ದುಡ್ಡೆಲ್ಲನೂ ಇಟ್ಬಿಡು, ಫಸ್ಟ್ ಕೊಟ್ಬಿಟ್ಟು ಇಲ್ಲಿಂದ ಹೋಗ್ತಾ ಇರೋ ನೀನು ಅಂತ ಹೇಳ್ತಾರೆ. ಆಗ ಎಲ್ರಿಗೂ ಶಾಕ್ ಆಗುತ್ತೆ. ರಂಗಣ್ಣವರು ನೀನೇ ಏನಮ್ಮ ಹುಡುಗಿ ಅಂತ ಕೇಳ್ತಾರೆ. ಹೌದು ಅಂಕಲ್ ನಾನೇ, ನಾವಿಬ್ಬರು ಕೂಡ ಇಷ್ಟಪಟ್ಟಿದ್ವಿ, ಆದರೆ ಅದು ನಿಮ್ಮ ದುಡ್ಡು ಅಂತ ನನಗೆ ಗೊತ್ತಿರಲಿಲ್ಲ. ನಿಮ್ಮ ದುಡ್ಡು ಅಂತ ಗೊತ್ತಾಗಿದ್ದರೆ ನೀವು ದುಡ್ಡನ್ನು ತೊಗೊಂಡು ನಿಮ್ಮ ಅಪ್ಪ ಅಮ್ಮನೂ ತಗೊಂಡು ಹಿಂಗೆ ಓಡಿ ಬರಬೇಕಾದ್ರೆ ಗೊತ್ತಾಯಿತು. ಹಾಗಾಗಿ ನಾನು ಬೇಡ ಅಂತ ಹೇಳ್ಬಿಟ್ಟು ಅವನ್ನ ಬಿಟ್ಬಿಟ್ಟು ನಾನು ದುಡ್ಡು ತೊಗೊಂಡು ಅಲ್ಲಿಂದ ಹೋಗ್ತಿದ್ದೆ. ಅದಕ್ಕೆ ನಿಮ್ಮೆಲ್ಲರ ಹತ್ರನೂ ನಾನು ಕ್ಷಮೆ ಕೇಳ್ತಿದ್ದೀನಿ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು ಅಂಕಲ್, ಆ ಥರ ಕೆಲಸನ ನಾನು ಮಾಡಬಾರ್ದಿತ್ತು, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಇನ್ನೊಂದು ಸಲ. ಅವನು ಎತ್ತ ತಂದೆ ತಾಯಿನೇ ಕಡೆಗಣಿಸಿ ಬರ್ತಿರ್ಬೇಕಾದ್ರೆ ಇನ್ನು ನನ್ನನ್ನು ಎಲ್ಲಿ ಚೆನ್ನಾಗಿ ನೋಡ್ಕೊತಾನೆ ಅವನು ಅಂತ ನಾನು ಬಂದ್ಬಿಟ್ಟೆ. ಯಾವುದು ಅಂಕಲ್, ನಾನು ದುಡ್ಡು ತೊಗೊಂಡೋಗಿದ್ದು ನಿಜ, ಆದರೆ ಬಂದಮೇಲೆ ನಾನು ಸೂರ್ಯ ಜೊತೆನೇ ಓಡಾಡ್ತಿದ್ದು ಕಾರಲ್ಲಿ. ಬಂದಮೇಲೆ ಪಾರ್ಲರ್ಗೆ ಹೋಗ್ಬೇಕು ಅಂದ್ಕೊಂಡಾಗ ನನಗೆ ಗೊತ್ತೇ ಇರಲಿಲ್ಲ ನಾನು ಇವಳ ಪಾರ್ಲರ್ಗೆ ಹೋಗಿದ್ದು ಅಂತ ಆಗಲೇ ಗೊತ್ತಾಯಿತು. ಮನೋಜ್ ಕೈಲಿ ಸಿಕ್ಕಿದ್ರೆ ಅವನು ನನ್ನ ಹತ್ರ ಏನು ದುಡ್ಡೇನು ವಸೂಲು ಮಾಡೋಕ್ಕೆ ಅಷ್ಟು ಅವನಿಗೆ ಧೈರ್ಯ ಇರಲಿಲ್ಲ. ಆದರೆ ಇವು ಅಮ್ಮ ಇದ್ದಾಳಲ್ಲ, ಇವಳು ಭಾರಿ ಕಿಲಾಡಿ, ತುಂಬ ಫಾಸ್ಟು. ಇವಳನ್ನ ಯಾವತ್ತೂ ಯಾವುದೇ ಕಾರಣಕ್ಕೂ ನಂಬಾರ್ದು. ನನ್ನ ಕುತ್ತಿಗೆ ಮೇಲೆ ಕೈ ಇಟ್ಟು ಅಮೌಂಟ್ನೆಲ್ಲ ಕಲೆಕ್ಟು ಮಾಡಿಕೊಂಡ್ರು. ಏಯ್, ನಾನೆಲ್ಲಿ ಮಾಡಿದ್ದೀನಿ ನಿನಗೆ ಅಂತ ಹೇಳ್ತಿರ್ತಾರೆ ರೋಹಿಣಿ. ಯಾಕೆ ಸುಳ್ಳು ಹೇಳ್ತಿದ್ಯಾ? ನನ್ನ ಹತ್ರ ಎಲ್ಲ ಪೇಪರ್ಸು ಇದೆ, ಸೈನ್ ಮಾಡ್ಕೊಂಡಿರುವಂತಹ ಪೇಪರ್ಸ್ ಎಲ್ಲ ಕೂಡ ನನ್ನ ಹತ್ರನೇ ಇದೆ. ಇದಕ್ಕೆ ಸಾಕ್ಷಿಯಾಗಿ ಸೂರ್ಯನೇ ಕೂಡ ಅದಕ್ಕೆ ಸೈನ್ ಮಾಡಿದ್ದಾರೆ ನೋಡಿ ಅಂಕಲ್ ಬೇಕಾದರೆ. ಇಲ್ಲಾಂದರೆ ನಂದು ಆನ್ಲೈನಲ್ಲಿ ಟ್ರಾನ್ಸ್ಫರ್ ಮಾಡಿದ್ದೀನಿ ದುಡ್ಡು ಕೂಡ. ಹಾಗಾಗಿ ಬಂದ 4 ದಿವಸಕ್ಕೆ ನಾನು ಅಮೌಂಟೆಲ್ಲ ಕೊಟ್ಟಿದ್ದೀನಿ. ಅದರಲ್ಲೂ ಇನ್ನು ಬಡ್ಡಿನ ಸೇರಿಸಿ ಅವರು 30 ಲಕ್ಷನ ಇಸ್ಕೊಂಡಿದ್ದಾರೆ. ಇದಕ್ಕೆ ಬೇಕಾದ್ರೆ ನಾನು ಕೊಟ್ಟೇ ಇಲ್ಲ ಅಂತ ಅಂದರೆ ನಾನು ರೆಡಿ ಪೊಲೀಸ್ ಸ್ಟೇಷನ್ಗೆ ಹೋಗೋದಕ್ಕೆ, ಬನ್ನಿ ಹೋಗೋಣ ಬೇಕಾದರೆ ಎಲ್ಲರೂ ಅಂತ ಕರಿತಿರ್ತಾರೆ. ಆಗ ರೋಹಿಣಿ ಮತ್ತು ಮನೋಜ್ಗೆ ತುಂಬಾ ಭಯ ಆಗಿರುತ್ತೆ. ಏನು ಮಾಡೋದಪ್ಪ ಈಗ ಅಂತ ಹೇಳ್ಬಿಟ್ಟು ಫುಲ್ ಬೆವ್ರನ್ನ ಬೆರೆಸ್ಕೊತಿರ್ತಾರೆ. ಎಲ್ಲರೂ ಕೂಡ ಅವರನ್ನೇ ಕೂಡ ನೋಡ್ತಾ ಇರ್ತಾರೆ. ಆ ಬಿಲ್ನ ರವಿ ಕೈಲಿ ಕೊಡ್ತಾರೆ. ಹೌದು, ಇದು ನಿಜ, ಅವರು ಅಮೌಂಟ್ನ ಕೊಟ್ಟಿದ್ದಾರೆ 30 ಲಕ್ಷ ದುಡ್ಡನ್ನು. ಆದರೆ ಇವರು ಎಲ್ಲರೂ ಕೂಡ ನಮಗೆ ಸುಳ್ಳು ಹೇಳಿದ್ದಾರೆ, ನಿನಗೆ ಹೇಗೋ ಮನ್ಸು ಬಂತು ನೀನು ಅಂತ ಹೇಳ್ತಾರೆ. ಆಗ ಛಾಯಾ, ದಯವಿಟ್ಟು ಈ ಅಮ್ಮನ ಮಾತ್ರ ನಂಬಿಡಿ, ಇವ್ಳು ಭಾರಿ ಕಿಲಾಡಿ ಇದ್ದಾಳೆ, ನನ್ನ ಕತ್ಕೆನೇ ಚಾಕುನ ಇಟ್ಬಿಟ್ಟು ದುಡ್ಡೆಲ್ಲ ವಸೂಲು ಮಾಡಿದ್ಲು. ಅಪ್ಪ ಯಾವ ರೀತಿ ಯಾವ ರೇಂಜಲ್ಲಿ ಆಡ್ತಿದ್ಲು ಅಂದರೆ ನಾನು ಅವತ್ತು ಸತ್ತೇ ಹೋಗಬೇಕಿತ್ತು, ಆ ರೀತಿ ಆಡ್ತಿದ್ಲು. ದಯವಿಟ್ಟು ಇವಳು ಮಾತ್ರ ಯಾವುದೇ ಕಾರಣಕ್ಕೂ ನಂಬೇಡಿ. ನಾನು ಕೊಟ್ಟಿರೋದಕ್ಕೆ, ನನ್ನ ದುಡ್ಡು ಕೊಟ್ಟಿರೋದಕ್ಕೆ ಎಲ್ಲ ಪ್ರೂಫ್ ಇದೆ. ದಯವಿಟ್ಟು ನಾನು ನಿಮ್ಮ ಹತ್ರ ಇನ್ನೊಂದು ಸಲ ಕ್ಷಮೆ ಕೇಳ್ತೀನಿ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅಂಕಲ್. ನಾನು ಸ್ವಲ್ಪ ಅರ್ಜೆಂಟಾಗಿ ಹೋಗಬೇಕು, ಸೊ ಹಂಗಾಗಿ ನಾನು ಇಲ್ಲಿಂದ ಹೊರಡೋಣ ಅಂತ ಇದ್ದೀನಿ, ಇರೋ ಸತ್ಯನ ಹೇಳೋಣ ಅಂತ ಅಂದ್ಬಿಟ್ಟು ಅಲ್ಲಿಂದ ಬಂದೆ. ಈ ಅಮ್ಮನ ಮಾತ್ರ, ರೋಹಿಣಿ ಮಾತ್ರ ನಂಬೇಡಿ ಯಾವುದೇ ಕಾರಣಕ್ಕೂ. ಇವರು ಭಾರಿ ಕಿಲಾಡಿದ್ದಾಳೆ, ಇನ್ನೂ ಏನೇನು ಸತ್ಯನ ಮುಚ್ಚಿಟ್ಟಿದ್ದಾರೆ ಅನ್ನೋದನ್ನು ನೀವು ಅವರಿಂದನೇ ಕೇಳಿ ತಿಳ್ಕೊಳ್ಳಿ. ನಾನು ಯಾವತ್ತೂ ಕೂಡ ಮೋಸ ಮಾಡಬೇಕು ಅಂತ ಇರಲಿಲ್ಲ. ಎತ್ತ ತಂದೆ ತಾಯಿನೇ ಬಿಟ್ಟು ಬಂದಮೇಲೆ ಇವ್ನು ನನ್ನನ್ನು ಏನು ಚೆನ್ನಾಗಿ ನೋಡ್ಕೊತಾನೆ ಅಂತ ಹೇಳ್ಬಿಟ್ಟು ನಾನು ಅಲ್ಲಿಂದ ಅವನ್ನೂ ಕೂಡ ಬಿಟ್ಬಿಟ್ಟು ಹೊರಟೋದೆ. ಬಟ್ ನಾನು ಯಾವತ್ತೂ ನಿಮಗೆ ಮೋಸ ಮಾಡಬೇಕು ಅಂತ ಅಂದ್ಕೊಂಡಿರಲಿಲ್ಲ. ನಂಗೆ ಸ್ವಲ್ಪ ಬೇರೆ ಕೆಲಸ ಇದೆ, ನಾನು ಇಲ್ಲಿಂದ ಹೊರಡ್ತೀನಿ ಅಂತ ಹೇಳ್ತಾರೆ. ಆಗ ರೋಹಿಣಿ ಹತ್ರಕ್ಕೆ ಬಂದುಬಿಟ್ಟು, ಛಾಯಾ, ನಾನು ಅವತ್ತು ಒಬ್ಬಳೇ ಇದ್ದೆ ಅಂತ ನೀವು ನನ್ನ ಹಾಕ್ಕೊಂಡು ರುಬ್ದೆ ಅಲ್ಲ, ನೋಡು ಇನ್ಮೇಲಿದೆ ನಿನಗೆ ಅಂತ ಹೇಳ್ಬಿಟ್ಟು ಛಾಯಾ ಅಲ್ಲಿಂದ ಹೊರಡ್ತಾಳೆ. ಏನು ರವಿ ಇದು, ಮನೆ ದುಡ್ಡನ್ನೇ ತೊಗೊಂಡೋಗಿ ಈ ಥರ ಮನೆಯವ್ರಿಗೆಲ್ಲ ಮೋಸ ಮಾಡಿದ್ರಲ್ಲ, ಅದು ನಮ್ಮ ಅಪ್ಪ ಕೊಟ್ಟಿದ್ದು ಅಂತ ಹೇಳ್ಬಿಟ್ಟು ಅದೇ ದುಡ್ಡಲ್ಲಿ ಶೋರೂಮ್ ಕೂಡ ಓಪನ್ ಮಾಡಿದ್ರಲ್ಲ, ಪಾಪ ನಮ್ಮ ಮಾವ ಎಷ್ಟು ಕಷ್ಟಪಟ್ಟು ದುಡ್ದಿದ್ರು ಅಂತ ಹೇಳ್ತಾರೆ. ದಯವಿಟ್ಟು ನಿಲ್ಲಿಸಿ ಅಂತ ಹೇಳ್ತಾರೆ. ಆಗ ರಂಗಣ್ಣವರು ತುಂಬ ಗಂಭೀರವಾಗಿ ಹೇಳ್ತಾರೆ, ಮನೋಜ ಬಾರಪ್ಪ ಇಲ್ಲಿ ಅಂತ ಕೇಳ್ತಾರೆ. ಏನಪ್ಪ ಅಂತ ಹೇಳ್ತಾರೆ. ನಾನು ಏನೂ ತಪ್ಪು ಮಾಡಿಲ್ಲ ಅಪ್ಪ ಅಂತ ಹೇಳ್ತಾರೆ. ಆಯಿತು, ನೀನೇನು ತಪ್ಪು ಮಾಡಿಲ್ಲ, ನಾನು ನಿಂಗೆ ಏನೋ ಮಾಡಿದ್ದೆ, ನಾನು ನಿಂಗೆ ಏನು ದ್ರೋಹ ಮಾಡಿದ್ದೆ, ಯಾಕೆ ಹೀಗೆ ನನ್ನ ಮೇಲೆ ಸಿಟ್ಟು, ನಾನು ನಿನಗೆ ಏನು ತಾನೇ ಕಮ್ಮಿ ಮಾಡಿದ್ದೀನಿ, ಎಲ್ಲಿ ಎಷ್ಟೆಲ್ಲ ಓದಿಸಿದ್ದೀನಿ, ನಿಂಗೆ ಹೆಂಗೋ ಮನ್ಸು ಬಂತು, ಉದ್ದಿಂದುದಕ್ಕೂ ನಿನ್ನ ಜೀವನದುದ್ದಕ್ಕೂ ಬರೀ ಮೋಸ ಮಾಡ್ಕೊಂಡೇ ಬಂದಳು, ಹೇಳೋ ಏನು ಮಾಡೋದು ದುಡ್ಡ ಅಂತ ಕೇಳ್ತಾರೆ. ಇಲ್ಲಪ್ಪ, ನಾನೇನು ಮೋಸ ಮಾಡಿಲ್ಲಪ್ಪ ಅಂತ ಹೇಳ್ತಾರೆ. ಆಗ ರಂಗಣ್ಣವ್ರಿಗೆ ತುಂಬ ಕೋಪ ಬರುತ್ತೆ. ನಾನು ಎಷ್ಟು ಕೇಳ್ತಿದ್ರು ಪದೇ ಪದೇ ನೀನು ಅದೇ ಉತ್ತರನ ಹೇಳ್ತಿದ್ಯಾ, ಎಷ್ಟು ಧೈರ್ಯ ನಿನಗೆ, ನಾನು ಇದೇನೋ ನಿನಗೆ ಹೇಳ್ಕೊಟ್ಟಿರೋದು ಅಂತ ಹೇಳ್ತಾನೆ. ಸೂರ್ಯ, ಇವ್ರಿಗೆ ಹೀಗೆಲ್ಲ ಹೇಳಿದರೆ ಅರ್ಥ ಆಗಲ್ಲ, ಹೋಗು ತೊಗೊಂಬರೋಗು ಫಸ್ಟು ಅಂತ ಹೇಳ್ತಾರೆ. ನಾನು ಏನೋ ಮಾಡಿದ್ದೆ, ನನ್ನ ಜೀವನದಲ್ಲಿ ಒಬ್ರಿಗೂ ಕೂಡ ನಾನು ಯಾರಿಗೂ ಕೂಡ ಅನ್ಯಾಯ ಮಾಡ್ದನಲ್ಲ, ಕಷ್ಟಪಟ್ಟು ದುಡಿದು ಮೇಲೆ ಬಂದಿದ್ದು ನನ್ನ ಮಗ ನನ್ನ ಮಗ ಅಂತ ಹೇಳ್ತಾ ಇದ್ದೆ, ನೀನು ಹೀಗೆ ಎಲ್ರಿಗೂ ಕೂಡ ಮೋಸ ಮಾಡ್ತಿದ್ಯಾ, ಹೋಗು ಸೂರ್ಯ ತಗೋಬಾ ಅದನ್ನು ಅಂತ ಹೇಳ್ತಾರೆ. ಸೂರ್ಯ ಒಳಗಡೆ ರೂಮ್ ಒಳಗಡೆ ಹೋಗಿ ಬೆಲ್ಟ್ನ ತೊಗೊಂಡು ಬರ್ತಾರೆ. ಬಟ್ ರಂಗಣ್ಣನವರ ಒಂದು ತಾಳ್ಮೆ ಇದೆಯಲ್ಲ, ಅದು ತುಂಬಾ ತುಂಬ ಮುಖ್ಯ ಪಾತ್ರ ವಹಿಸುತ್ತೆ. ಆಗ ಬೆಲ್ಟ್ನ ತೊಗೊಂಬಂದು ಸೂರ್ಯ ಕೊಡ್ತಾರೆ. ರಂಗಣ್ಣವರ ಕೋಪ ಕೂಡ ತುಂಬ ಮಿತಿಮೀರಿ ಹೋಗಿರುತ್ತೆ. ಬೆಲ್ಟ್ನ ತಗೊಂಡು ನಿಂತಿರ್ತಾರೆ. ನನಗಂತೂ ತಾಳ್ಮೆ ತುಂಬ ಮಿತಿಮೀರಿ ಹೋಗಿದೆ ಅಂತ ಹೇಳ್ಬಿಟ್ಟು ಮನೋಜ್ ಕಡೆ ಬರ್ತಾ ಇರ್ತಾರೆ. ಆಗ ಶಾಂತಿ ಅಡ್ಡಗಟ್ಟೆ ನಿಂತ್ಕೊಂಡು ಆ ಬೆಲ್ಟ್ನ ಕೈಲಿ ಇಸ್ಕೊಡ್ತಾಳೆ. ಹಾಗೆ ಎಲ್ಲರೂ ಕೂಡ ತುಂಬ ಗಂಭೀರವಾಗಿ ನಿಂತಿರ್ತಾರೆ. ಪಾಪ ಎಲ್ರಿಗೂ ತುಂಬಾ ಭಯ ಆಗ್ತಿರುತ್ತೆ, ಇಂಥ ಮೋಸ ಮಾಡಿದ್ನಲ್ಲ ಅಂತ ಹೇಳ್ಬಿಟ್ಟು. ಶಾಂತಿ ಆಗ ಆ ಬೆಲ್ಟ್ನ ಇಸ್ಕೊತಾಳೆ. ಶಾಂತಿ ಬೆಲ್ಟ್ನ ಇಟ್ಕೊಂಡು ಯಾರಿಗೆ ಹೊಡಿತಾರೆ ಅನ್ನೋದೇ ಎಲ್ರಿಗೂ ಕೂಡ ತುಂಬ ಒಂದು ಕಾತುರತೆ ಆಗಿರುತ್ತೆ. ಆಗ ಮನೋಜ್ ಬಂದು ಅವ್ರ ಅಮ್ಮನ ಕಾಲನ್ನ ಹಿಡ್ಕೋತಾನೆ. ಅಮ್ಮ, ನನ್ನ ದಯವಿಟ್ಟು ಕ್ಷಮಿಸ್ಬಿಡಿ ಅಮ್ಮ, ದಯವಿಟ್ಟು ನನಗೆ ಹೊಡಿಬಿಡಿ ಅಮ್ಮ, ಇನ್ನೊಂದ್ಸಲ ಈಗ ತಪ್ಪು ಮಾಡಲ್ಲ ಅಮ್ಮ, ದಯವಿಟ್ಟು ನನ್ನ ಕ್ಷಮಿಸಿ, ನಾವು ಬೇಕು ಅಂತ ಮಾಡಲಿಲ್ಲ ಅಮ್ಮ, ಇದೆಲ್ಲ ಮಾಡಿದ್ದು ರೋಹಿಣಿ ಅಮ್ಮ, ಅವಳೇ ನಾನು ಹೇಳೋಣ ಅಂತ ಅಂದ್ಕೊಂಡೆ, ರೋಹಿಣಿನೇ ಬೇಡ ಅಂತ ಹೇಳಿದ್ದು ಅಂತ ಹೇಳ್ತಾರೆ. ಬೇಕಾದ್ರೆ ಅವಳಿಗೆ ಹೊಡೆದ್ಬಿಡಿ ಅಂತ ಹೇಳ್ತಾನೆ. ಆದರೆ ಮನೋಜ್ ಹೊಡಿಯೋಕೆ ಬಂದಾಗ ಅವ್ರ ತಂದೆ ರೋಹಿಣಿ ಕಾಪಾಡ್ಕೋತಾಳೆ. ಅದನ್ನ ನೆನ್ಸ್ಕೊತಾ ಇರ್ತಾಳೆ ರೋಹಿಣಿ, ನಾನು ಅವತ್ತು ಹೇಗೆ ಕಾಪಾಡ್ಕೊಂಡಿದ್ದೆ ನೋಡು, ಈಗ ಹೇಗೆ ಮಾತಾಡ್ತಿದ್ದಾನೆ ಮನೋಜ್ ಅಂತ, ದಯವಿಟ್ಟು ನನ್ನ ಮೇಲೆ ಆಣೆ ಅಮ್ಮ, ನಾನು ನಂಬಿ, ನಾನು ನಿಮಗೆ ಹೇಳೋಣ ಅಂತಿದ್ದೆ ಸತ್ಯನ, ಆದರೆ ರೋಹಿಣಿನೇ ಬೇಡ ಅಂತ ಹೇಳಿ ತಡೆದು ನಿಲ್ಲಿಸಿದ್ಲು. ಆಗ ಶಾಂತಿಯವರು ರೋಹಿಣಿ ಕಡೆ ಬೆಲ್ಟ್ ಇಟ್ಕೊಂಡು ಹೋಗ್ತಾಳೆ. ನಾನು ನಿಂಗೆ ಏನೇ ಮಾಡಿದ್ದೆ, ಏನು ದ್ರೋಹ ಮಾಡಿದ್ದೆ ನಿನಗೆ, ಯಾಕೆ ಹೀಗೆ ಮಾಡಿದೆ ನೀನು ಅಂತ ಹೇಳ್ತಾರೆ. ಅತ್ತೆ, ಆ ಬೆಲ್ಟ್ನ ದಯವಿಟ್ಟು ಆ ಕಡೆ ತಗೊಳ್ಳಿ ಅತ್ತೆ, ನನಗೆ ಭಯ ಆಗುತ್ತೆ, ನಾನು ನಿನಗೆ ಏನು ತಪ್ಪು ಮಾಡಿದ್ದೆ, ನಾನು ನಿಮ್ಗೆ ಏನೇ ಕೊರತೆ ಮಾಡಿದ್ದೆ, ನನ್ನ ಮಹಾಲಕ್ಷ್ಮಿ ಇನ್ನೊಂದು ಕತ್ತಳೆ, ನನ್ನ ಸೊಸೆ, ನನ್ನ ಹಿರಿ ಸೊಸೆ ಅಂತ ಹೇಳ್ಬಿಟ್ಟು ನನ್ನ ತಲೆ ಮೇಲೆ ಎತ್ಕೊಂಡು ಮೆರೆದಾಡ್ಸಿದ್ನಲ್ಲೇ, ನಿಮ್ಗೆ ಹೀಗೆ ಮಾಡೋಕ್ಕೆ ಹೇಗೆ ಮನ್ಸು ಬಂತು ನಿಮಗೆ ಅಂತ ಹೇಳ್ಬಿಟ್ಟು ಕೋಪದಲ್ಲಿ ಜೋರು ಜೋರಾಗಿ ಬೆಲ್ಟಲ್ಲಿ ಹೊಡಿತಾ ಇರ್ತಾರೆ. ಅತ್ತೆ ದಯವಿಟ್ಟು ಹೊಡಿಬೇಡಿ ಅತ್ತೆ, ನಾವು ಸ್ವಲ್ಪ ಹೇಳೋದು ಕೇಳಿ ಅತ್ತೆ ನೀವು ಅಂತ ಹೇಳ್ತಿರ್ತಾರೆ. ಆಗ ಹೊಡಿಬೇಡ ಶಾಂತಿ ಅಂತ ಹೇಳ್ತಿರ್ತಾರೆ. ಸುಮ್ಮನಿರಿ ನೀವು, ನನ್ನ ಕೋಪಕ್ಕೆ ನೀವು ಯಾರು ಕೂಡ ಬರ್ಕೂಡ್ದು, ನನ್ನ ತಾಳ್ಮೆ ತುಂಬ ಮಿತಿ ಮೀರಿ ಹೋಗಿದೆ ಅಂತ ಹೇಳ್ತಾರೆ. ನಾನು ನಿಂಗೆ ಏನೇ ದ್ರೋಹ ಮಾಡಿದ್ದೆ, ಮಗಳಂತೆ ನೋಡ್ಕೊಂಡಿದ್ನಲ್ಲೇ, ನನ್ನ ಸೊಸೆ ನನ್ನ ಮಹಾಲಕ್ಷ್ಮಿ ಎಲ್ಲಿ ನೊಂದ್ಕೋತಾಳೋ, ಕೆಳಗೆ ನಡೆದ್ರೆ ಎಲ್ಲಿ ಅವಳ ಪಾದ ಸೌದೋಗುತ್ತೋ ನನ್ನ ಹಿರಿ ಸೊಸೆ ಅಂತ ಹೇಳ್ಬಿಟ್ಟು ತಲೆ ಮೇಲೆ ಓದ್ಕೊಂತಿರುತ್ತಿದ್ದಲೇ, ನನಗೆ ಇಂಥ ಮೋಸ ಮಾಡಿಬಿಟ್ಟಲೆ ಅಂತ ಹೇಳ್ತಿರ್ತಾರೆ. ಆಗ ಅತ್ತೆ ನಿಲ್ಲಿಸಿ ಅಂತ ಹೇಳ್ಬಿಟ್ಟು ಜೋರಾಗಿ ಅವಳ ಹತ್ರ ಬೆಲ್ಟ್ ಕೂಡ ಕಿತ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತಾಳೆ ರೋಹಿಣಿ. ಬಟ್ ಶಾಂತಿಗೆ ಕೋಪ ತುಂಬಾ ಮಿತಿಮೀರಿ ಹೋಗಿರುತ್ತೆ. ತುಂಬ ಅಂದರೆ ತುಂಬ ಅವಳ ಮನಸ್ಸಲ್ಲಿ ಇದ್ದಂತಹ ಕೋಪ ಎಲ್ಲನೂ ಕೂಡ ಅವಳಿಗೆ ಏಟು ಹೊಡೆದು ಅದನ್ನು ತೀರಿಸ್ಕೊತಾ ಇರ್ತಾಳೆ. ಯಾಕೆ ಹಿಂಗೆ ಮಾಡಿದೆ, ಯಾಕೆ ಹಿಂಗೆ ಮೋಸ ಮಾಡಿದೆ ನೀನು ಅಂತ, ಯಾಕೆ ಹೀಗೆ ನೀನಾದರೂ ಒಂದು ಮಾತು ಹೇಳ್ಬೋದಿತ್ತಲ್ಲ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಹೊಡಿತಾ ಇರ್ತಾಳೆ. ಆಗ ರೋಹಿಣಿಗೂ ಕೂಡ ಸ್ವಲ್ಪ ಕೋಪ ಬರುತ್ತೆ. ಅತ್ತೆ ನೀವು ನಿಲ್ಲಿಸಿ, ಯಾಕೆ ಹೊಡಿತಿದ್ದೀರಾ ನೀವು, ಏನು ಹೊಡಿತಿದ್ದೀರಾ, ನಾನೇನು ತಪ್ಪು ಮಾಡಿದ್ದೀನಿ, ನೀವು ನಿಮ್ಮ ಮಗನ ಸರಿಯಾಗಿ ಬೆಳೆಸಿದ್ದೀರಾ, ಮೊದಲು ಅದನ್ನು ನೋಡಿ. ನಿಮ್ಮ ಮಗನ ಅಪ್ರಯೋಜಕ, ಕೆಲ್ಸಕ್ಕೆ ಬರ್ದೇನು, ಕಾಂಗ್ರೆಸ್ ಗಿಡಕ್ಕೂ ಕೂಡ ಬೆಲೆ ಇಲ್ದಿರೋನು ಅಂತ ನೀವು ಅವನ್ನ ಎಲ್ಲರೂ ಕೂಡ ಬೈತಾಯಿದ್ರಿ. ನಾನು ಹೇಗೆ ನೋಡ್ಕೊಂಡಿರಲಿ, ಅದಕ್ಕೆ ನಾನು ಈ ಕೆಲಸ ಮಾಡಿದೆ. ಈ ಕೆಲಸ ಮಾಡ್ತಾಯಿದ್ರೆ ನನ್ನ ಗಂಡನ ಕೀಳಾಗಿ ನೋಡ್ತಿದ್ರು. ನೀವೇ ಅಲ್ವಾ ಹೇಳ್ತಿದ್ದು ಇವನು ಅಪ್ರಯೋಜಕ, ಕೆಲ್ಸಕ್ಕೆ ಬರ್ದವನು, ಒಂದು ನಯ ಕೆಲಸ ದುಡಿಯಲ್ಲ ಅಂತ ಎಲ್ಲ ಹೇಳಿದಾಗ ನಾನು ಹೇಗಿರಬೇಕು ಎಲ್ಲರ ಎದುರುಗಡೆ ಸಹಿಸ್ಕೊಂಡು ಅಂತ ಹೇಳ್ತಾರೆ. ಮನೋಜ ಯಪ್ಪ ನೋಡು ಹೆಂಗೆಲ್ಲ ಹೇಳ್ತಿದ್ದಾಳೆ ನನ್ನ ಬಗ್ಗೆ ಅಂತ ಅನ್ಕೋತಾನೆ. ಅದಕ್ಕೆ ನಾನು ಹೇಗೆ ಮಾಡಿದೆ, ಏನು ಅದೇನು ಬೇರೆ ದುಡ್ಡಲ್ಲ, ಏನು ಆ ದುಡ್ಡು ತೊಗೊಂಡು ನಾನೇನು ತಿನ್ಕೊಂಡಿಲ್ಲ ಆಯಿತಾ, ಅದೆಲ್ಲ ಖರ್ಚು ಮಾಡಿದ್ದು ನಿನ್ನ ಮಗನಿಗೋಸ್ಕರ. ನೀವು ತಾನೇ ಏನು ಮಾಡಿದ್ದೀರ, ಏನು ಬೆಳೆಸಿದ್ದೀರ ನೀವು ಅವನ್ನ, ನೀವು ಸರಿಯಾಗಿ ಬುದ್ಧಿ ಕಲಿಸಿದ್ರೆ ಅವ್ರು ಈ ಥರ ಎಲ್ಲ ಆಗ್ತಿರಲಿಲ್ಲ. ನಾನು ಬಂದಮೇಲೆ ಅವನು ಉದ್ಧಾರ ಆಗಿದ್ದು ಕರೆಕ್ಟಾಗಿದ್ದು ಅಂತ ಜೋರಾಗಿ ರೋಹಿಣಿ ಹೇಳ್ತಿರ್ತಾರೆ. ನೀವು ಒಬ್ಬರು ಸರಿಯಾಗಿದ್ದರೆ ಅವ್ನು ಸರಿಯಾಗಿರ್ತಿದ್ದ. ನೀವು ಏನು ತಾನೇ ಮಾಡಿದ್ದೀರಾ ಮನೋಜ್ಗೆ ಮಗ ಮಗ ಅಂತ ಹೇಳ್ತಿರಲ್ಲ, ಏನು ಮತ್ತೆ ಅದೇ ಹೇಳ್ತಿದ್ಯಾ, ನೀನು ಬಂದಮೇಲೆ ನನ್ನ ಮಗ ಉದ್ಧಾರ ಆಗಿದ್ದ, ಹಾಗಾದರೆ 25 ವರ್ಷ ಯಾರು ಸಾಕಿದ್ದು ಅವನಿಗೆ ಅಂತ, ಯಾರು ಸಾಕಿದ್ದು ಅಂತ ಹೇಳ್ತಾರೆ. ಅವ್ನಿಗೆ ಯಾಕಮ್ಮ ಹೊಡಿತಿದ್ಯಾ ನೀನು, ಅವಳಿಗೆ ನಿಲ್ಸು, ಹೊಡಿಬೇಡ, ನಿಂಗೆ ಅಷ್ಟು ಕೋಪ ಇದ್ದರೆ ಈ ಗುಂಗುರು ಬಳೆನ ಮನೆಯಿಂದ ಹೊರಗಡೆ ಹಾಕು, ಯಾಕೆ ಹೊಡಿತಾ ಇದೆಯಾ ನೀನು, ಅವಳಿಗೆ ಹೊಡಿಯೋಕ್ಕೆ ಹೋಗ್ಬೇಡ ನೀನು, ಬೇಕಿದ್ರೆ ಇಲ್ಲಾಂದರೆ ಆಚೆಗೆ ಹಾಕು, ಏನೇ ಎದ್ದೇಳೆ ಮೇಲೆ, ನಿನ್ನಿಂದ ಬಂದಮೇಲೆ ನನ್ನ ಮಗ ಉದ್ಧಾರ ಆಗಿರೋದಾ, ನೀನು ಬಂದಮೇಲೆನಾ, ನಾನು ಅವನಿಗೆ ಬುದ್ಧಿ ಕಲಿಸೇ ಇಲ್ಲ, 25 ವರ್ಷ ಸಾಕಿ ಬೆಳೆಸಿದ್ದು ನಾನು ಆಯಿತಾ. ಓ 25 ವರ್ಷ ಸಾಕಿ ಬೆಳೆಸಿದ್ದಲ್ಲ, ಈಗ ಅವನ ಜೀವನ ಏನು ರೂಪಿಸ್ಕೊಟ್ಟಿದ್ದಾರೆ ಹೇಳಿ, ನಾನು ಆ ದುಡ್ಡನ್ನ ನನಗೋಸ್ಕರ ಏನು ಯಾವತ್ತೂ ಏನೂ ಖರ್ಚು ಮಾಡಿಲ್ಲ, ನಿಮ್ಮ ಮಗನಿಗೋಸ್ಕರ, ನಿಮ್ಮ ಮಗ ಉದ್ಧಾರ ಆಗಲಿ, ಬಾಳ್ ಬದುಕಲಿ, ನಿಮ್ಮನ್ನು ನಂಬ್ಕೊಂಡು ಕೂತಿದ್ರೆ ಅವನು ಇದಕ್ಕೆ ಬೀದಿಗೆ ಬಂದು ಎಕ್ಕಟ್ಟೋಗಿರೋನು ಅಂತ ಹೇಳ್ತಾರೆ. ಅದಕ್ಕೆ ನಾನು ಈ ಕೆಲಸ ಮಾಡಿದೆ ನೋಡು, ಎಷ್ಟು ಹೇಳಿದರೂ ಕೂಡ ಒಪ್ಕೋತಾನೆ ಇಲ್ವಲ್ಲ ಇವಳು ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಮಧ್ಯಕ್ಕೆ ಮೀನಾ ಬರ್ತಾಳೆ. ಅದೇ ದಯವಿಟ್ಟು ನಿಲ್ಲಿಸಿ, ಹೊಡಿಬೇಡಿ ಅಂತ ಹೇಳ್ಬಿಟ್ಟು ಕೈನ ಇಟ್ಕೊತಾಳೆ. ಬಿಡೆ ಕೈನ, ಬಿಡೆ ಕೈನ ಅಂತ ಹೇಳ್ತಾಳೆ. ಆಗ ಇಲ್ಲ ಅತ್ತೆ, ಕಂಡೋರ್ ಮನೆ ಹೆಣ್ಮಕ್ಳ ಮೇಲೆ ಕೈ ಮಾಡೋದು ತುಂಬಾ ತಪ್ಪು, ನೀವು ಹಾಗೆ ಕೈ ಮಾಡಿದರೆ ಸರಿ ಇರಲ್ಲ ಅತ್ತೆ ಅಂತ ಹೇಳ್ತಾರೆ. ನಿಂತಿದ್ದೀರ ನಿಮ್ಮ ಮಗ ಏನು ಒಂದು ಕೈ ಸೇರಿದ್ರೇ ಚಪ್ಪಳೆ ಆಗೋದು, ಎರಡು ಕೈ ಸೇರಿದ್ರೆ ನಿಮ್ಮ ಮಗಂಗೆ ಹೊಡಿಯೋಗಿ ನೋಡೋಣ ಅಂತ ಹೇಳ್ತಾಳೆ. ನಿಮ್ಮ ಮಗಂಗೆ ಹೊಡಿಯೋಕ್ಕಾಗಲ್ಲ, ಕಂಡೋರ್ ಮನೆ ಹೆಣ್ಮಕ್ಳ ಮೇಲೆ ಚೆನ್ನಾಗಿ ಕೈ ಎತ್ತಿದ್ದೀರಾ ಅಲ್ವಾ ಅಂತ, ದಯವಿಟ್ಟು ಹೊಡಿಬೇಡಿ ಅತ್ತೆ, ದಯವಿಟ್ಟು ಇದೊಂದು ಸಲ ಕ್ಷಮಿಸ್ಬಿಡಿ ಅವ್ರನ್ನ ಅಂತ ಕೇಳ್ಕೊತಿರ್ತಾಳೆ. ಆಗ ರಂಗಣ್ಣವರು ಹೇಳ್ತಾರೆ, ಹೌದಮ್ಮ, ಮಗನ ಮೇಲಿನ ಮಮಕಾರಕ್ಕೆ ನೋಡಿ ಅವನಿಗೆ ಹೊಡಿತಾಳೆ, ಆ ಹೆಣ್ಣಿಗೆ ಹೊಡಿತಿದ್ದಾಳೆ. ಶಾಂತಿ ನಿಲ್ಲಿಸು, ಅವಳಿಗೆ ಹೊಡಿಯೋಕೆ ಹೋಗ್ಬೇಡ, ಬೇರೆಯವ್ರ ಮನೆ ಹೆಣ್ಮಕ್ಳ ಮೇಲೆ ಕೈ ಮಾಡೋದು ತಪ್ಪು, ನಮಗೆ ಯಾವುದೇ ಕೂಡ ರೈಟ್ಸ್ ಇಲ್ಲ. ನೋಡ್ರಿ ಇವಳನ್ನ ನಾನು ಎಷ್ಟು ಹೊತ್ಕೊಂಡು ಮೆರೆದೆ, ಮಗಳಿಗಿಂತ ಹೆಚ್ಚಾಗಿ ನೋಡ್ಕೊಂಡಲ್ರಿ, ನನಗೆ ಹೀಗೆ ಅಂದ್ಬಿಟ್ಟಲ್ರಿ, ನನಗೆ ಹೀಗೆ ತಿರ್ಗಿಸಿ ಮಾತಾಡಿದ್ರಲ್ರಿ, ನಾನು ನನ್ನ ಮಗುನ ಬೆಳೆಸೇ ಇಲ್ವ, ನಾನು 25 ವರ್ಷ ಸಾಕಿ ಬೆಳೆಸಿದ್ದೀನಿ, ಊಟ ನೀರು ಇಲ್ದಲೆ ಆಸ್ಪತ್ರೆಯಲ್ಲಿ ಬಿದ್ದಿರ್ಬೇಕಾರೆ ನಮ್ಗೆ ಯಾರೂ ಗೊತ್ತಿರಲಿಲ್ಲ. ಏನಮ್ಮ ಏನಮ್ಮ ಮೀನಾ ಹೇಳ್ತೀಯಲ್ಲ, ನನಗೆ ಎಷ್ಟು ಹೊಟ್ಟೆ ಉರಿತೈತೆ ಗೊತ್ತಾ, ನೀನು ಹೇಳ್ತಿದ್ಯಲ್ಲ, ಅವಳನ್ನ ಮಗಳಿಗಿಂತ ಹೆಚ್ಚಾಗಿ ನಾನು ನೋಡ್ಕೊಂಡಿದ್ದೀನಿ, ನಮ್ಮ ಮನೆ ಪತ್ರನ ಅಡ ಇಟ್ಟು ನಾನು ಇವಳಿಗೆ ಪಾರ್ಲರ್ನ ಓಪನ್ ಮಾಡಿಕೊಟ್ಟೆ, ಏನೆಲ್ಲ ಮಾಡಿದ್ದೀನಿ ಸಹಾಯನ, ಈಗೆಲ್ಲ ನನಗೆ ತಿರುಗಿಸಿ ಮಾತಾಡ್ತಿದ್ದಳೆ, ಒಳ್ಳೆಯ ಬಹುಮಾನ ಕೊಟ್ಟಳು ನನಗೆ, ನನ್ನಿಂದ ಉದ್ಧಾರ ಆಗಿಲ್ವಂತೆ ನನ್ನ ಮಗ, ನಾನು ಅವಳನ್ನ ಸರಿಯಾಗಿ ಬೆಳೆಸಿಲ್ಲ ಅಂತ ನನಗೆ ಹೇಳ್ತಾಳಲ್ಲವ ಅಂತ ಹೇಳ್ತಾಳೆ. ಮತ್ತೆ ಹೊಡಿಯೋದಕ್ಕೆ ಬಂದಾಗ ಮೀನಾ, ಅತ್ತೆ ದಯವಿಟ್ಟು ಹೊಡಿಬೇಡಿ ಅತ್ತೆ, ದಯವಿಟ್ಟು ನಿಲ್ಲಿಸಿ ಅಂತ ಹೇಳ್ತಾರೆ. ಆಗ ರಂಗಣ್ಣವರು ರೋಹಿಣಿಗೆ, ನೋಡು ನೀನು ಅವಳ ಮೇಲೇ ಕೂಡ ದ್ವೇಷ ಮಾಡ್ತಿದ್ದೆ, ಈಗ ಅವಳೇ ಬೇಕಾಯಿತು ನಿನ್ನನ್ನು ಉಳಿಸ್ಕೊಳ್ಳೋಕ್ಕೆ ಅಂತ, ಇವಳು ಮನೆ ಬೆಳಗುವಂತಹ ಹೆಣ್ಣು, ನಿನ್ನಂತಹ ಎಮ್ಮಾರಿ ಅಲ್ಲಮ್ಮ, ಸ್ವಲ್ಪ ಎಲ್ಲರ ಮೇಲೂ ಮನುಷ್ಯತ್ವ ಅನ್ನೋದು ಇರಬೇಕು. ಈ ಒಂದು ಹೆಣ್ಣು ಇಲ್ಲಿ ಇರಲಿಲ್ಲ ಅಂತಂದರೆ ನಿಮ್ಮ ಅತ್ತೆ ಎಮ್ಮಾರಿಯಾಗಿ ನಿನ್ನ ಮನೆಯಿಂದ ಆಚೆಗಾಗ್ತಿದ್ರು, ಸ್ವಲ್ಪ ಹೆಣ್ಣಾಗಿ ಉಳ್ಕೊಳ್ಳೋದನ್ನು ದಯವಿಟ್ಟು ಕಲಿಯಮ್ಮ ಅಂತ ಹೇಳ್ತಾರೆ. ಮನೋಜ, ಏನೋ ನೋಡು, ನೀನು ಬರೀ ನಿನ್ನ ಜೀವನದಕ್ಕೂ ಎಲ್ರಿಗೂ ಮೋಸ ಮಾಡಿಕೊಂಡು ಬಂದಲ್ಲ ಅಂತ ಹೇಳ್ತಿರ್ತಾರೆ. ಅಯ್ಯೋ ಇಲ್ಲ ಅಪ್ಪ ಹಂಗೆ ಹಿಂಗೆ ಅಂತಿರ್ತಾನೆ. ಮತ್ತೆ ಅದೇ ಉತ್ತರನ ಕೊಡ್ತಾ ಇದೀಯಾ, ನಾನು ನಿಮಗೆ ಏನೋ ತಪ್ಪು ಮಾಡಿದ್ದೀವಿ, ಎಷ್ಟು ಕಷ್ಟಪಟ್ಟು ಓದಿಸಿದ್ದೀವಿ, ಅದಕ್ಕಾದರೂ ಸ್ವಲ್ಪ ಬೆಲೆ ಕೊಡೋ ನೀನು, ಸ್ವಲ್ಪ ಮನುಷ್ಯತ್ವದಿಂದ ಇರೋದನ್ನು ಕಲ್ತ್ಕೋ ಅಂತ ಹೇಳ್ತಾ ಇರ್ತಾರೆ. ಯಾರ್ಯಾರು ಹೆಂಗೆ ಹೆಂಗೆ ಹೆಂಗಿರ್ತಾರೆ ಅನ್ನೋದನ್ನು ನೋಡಿ ಕಲ್ತ್ಕೊ ಮನೋಜ ಅಂತ ಹೇಳ್ತಾರೆ. ಇಲ್ಲಪ್ಪ ನಾನೇನು ತಪ್ಪು ಮಾಡಿಲ್ಲ ಅಂತ ಪದೇ ಪದೇ ಅದನ್ನ ಹೇಳ್ತಿದ್ದೆ. ನಾನು ಎಷ್ಟು ಹೇಳಿದ್ರು ಮತ್ತೆ ನೀನು ತಪ್ಪು ಮಾಡಿಲ್ಲ ಅಂತ ಹೇಳ್ತಿದ್ಯಾ ಅಂತ ಹೇಳ್ಬಿಟ್ಟು ಮತ್ತೆ ರಂಗಣ್ಣವರು ಅವ್ರ ಮೇಲೆ ಕೈ ಮಾಡಿ ಹೊಡಿತಾರೆ. ಆಗ ನೋಡು, ನಿನ್ನ ತಾಯಿ ನಿನ್ನ ಮೇಲೆ ಎಷ್ಟು ಅಗಾಧವಾದ ಪ್ರೀತಿನ ಇಟ್ಕೊಂಡಿದ್ದಾಳೆ ಅನ್ನೋದನ್ನು ನೋಡು, ಅವಳ ಮನಸ್ಸಲ್ಲಿ ನಿನಗೆ ಹೊಡಿಬೇಕಾಗಿದ್ದಾನೆ ಏಟನ್ನು ಅವಳಿಗೆ ಹೊಡೆದು. ಇಲ್ಲೇ ಅರ್ಥ ಮಾಡ್ಕೊ ನಿಮ್ಮಮ್ಮ ನಿನ್ನ ಮೇಲೆ ಎಷ್ಟು ಕುರುಡು ಪ್ರೀತಿ ಇಟ್ಟಿದ್ದೀನಿ ಅಂತ. ದಯವಿಟ್ಟು ಇಲ್ಲಿಂದ ಎಲ್ಲರೂ ಕೂಡ ಹೋಗಿ ಅವರ ರೂಮ್ಗೆ ಹೋಗಿ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಹೋಗ್ತಾರೆ. ಮನೋಜ ಕೂಡ ಅಲ್ಲೇ ನಿಂತಿರ್ತಾನೆ. ಇನ್ನೊಂದು ಕಡೆ ಮೀನಾ ಎಲ್ಲರಿಗೂ ಟೀ ಮಾಡೋಣ ಅಂತ ಹೇಳ್ಬಿಟ್ಟು ಬಂದಿರ್ತಾನೆ. ಸೂರ್ಯ ಕೂಡ ಬಂದಿರ್ತಾರೆ. ಓ, ಟೀ ಮಾಡ್ತಿದ್ಯಮ್ಮ ಅಂತ ಕೇಳ್ತಾರೆ. ಹಾಂ ಹೌದು, ಟೀ ಮಾಡ್ತಿದ್ದೀನಿ, ಆದರೂ ಅತ್ತೆ ಅಷ್ಟೊಂದು ಕೋಪ ಮಾಡ್ಕೋತಾರೆ ಅಂತ ನಂಗೆ ಗೊತ್ತಿರಲಿಲ್ಲ ರೀ ಅಂತ ಹೇಳ್ತಾರೆ. ಸೂರ್ಯ, ನನಗೆ ಗೊತ್ತಿತ್ತು ಅವ್ರು ಹೀಗೆ ಮಾಡ್ತಾರೆ, ಹೀಗೆ ನಡ್ಕೋತಾರೆ ಅಂತ, ಆದರೂ ಅವ್ರಾಗೆ ಹೊಡೆದಿದ್ದು ತುಂಬ ತಪ್ಪು, ನೀನು ಯಾಕೆ ಮಧ್ಯಕ್ಕೆ ಹೋದೆ ಅಂತ ಕೇಳ್ತಾರೆ. ಮತ್ತೆ ಹೋಗಲಿಲ್ಲ ಅಂದರೆ ಪಾಪ ರೋಹಿಣಿಯವ್ರಿಗೆ ಆಗ ಹೊಡಿತಾ ಇದ್ದರೆ ನಾವು ನೋಡ್ಕೊಂಡು ಸುಮ್ಮನಿರ್ಬೇಕಾ ರೀ ಅಂತ ಹೇಳ್ತಾರೆ. ಇದಿಷ್ಟು ಇವತ್ತಿನ ಫುಲ್ ಸ್ಟೋರಿ. ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್.